ರಾಯಬಾಗ್ ತಾಲೂಕಿನ ನಿಪನಾಳ ಗ್ರಾಮದಲ್ಲಿ ಹುಟ್ಟಿ ಇಡೀ ರಾಜ್ಯದಂತ ಹೆಸರು ಮಾಡಿರ್ತಕ್ಕಂಥ ನಮ್ಮ ಪ್ರೀತಿಯ ಗಾಯಕನಾದ, ಎಲ್ಲರೂ ಕೆಲವೊಂದು ಜನ ಅವರಿಗೆ ಅಣ್ಣ ಅನ್ಬೋದು, ನಾ ಅವರಿಗೆ ಪ್ರೀತಿಲೆ ಮಾಮ ಅಂತನು. ಯಾಕಂದ್ರ ಬಡ್ಡಿಂದ ನಡ್ಕೊಂಡ್ ಬಂದಂತ ಪದ್ಧತಿ ನಮ್ಮದು ಅದ ಬಂದೈತಿ, ಅದಕ್ಕೋಸ್ಕರ ಮಾವ ಅಂತೇಳಿ ಅವನು ಪ್ರೀತಿಲೆ ಕರಿತೀವಿ. ನಮ್ಮ ಮಾಳು ನಿಪನಾಳ ಮಾವನ ಬಗ್ಗೆ ಒಂದು ಸ್ಪೆಷಲ್ ಆಗಿ ಇವತ್ತು ಅವನು ಬರ್ತಡೇ ಐತಿ, ಅದಕ್ಕೋಸ್ಕರ ನಾನೊಂದು ಮಾತು ಹಂಚ್ಕೋಬೇಕಂತ ಮಾಡೀನಿ. ಇದನ್ನ ಎಷ್ಟು ಜನ ನೋಡ್ತಾರೆ, ಎಷ್ಟು ಜನ ಕೇಳ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಇವತ್ತು ಮಾತ್ರ ಒಂದು ಸ್ಪೆಷಲ್ ಆಗಿ ಹೇಳ್ತೀನಿ. ಆ ಒಂದು ಒಂದೂವರೆ ಎರಡು ವರ್ಷದಿಂದ ಬಾಳು ಬೆಳಗುಂದಿ ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲಾಗಿತ್ತು. ಆಲ್ಮೋಸ್ಟ್ ಪ್ರ ಪ್ರಥಮ ಬಾರಿಗೆ ನಮ್ಮ ಮಾಳು ನಿಪನಾಳ ಅವರ ಬರ್ತಡೇಗೆ ಇಲ್ಲಿ ಬಂದಿದ್ನಿ. ಅವಾಗ ಒಂದು ಮಾತು ಅದೊಂದು ವೈರಲ್ ಆಗಿತ್ತು ವಿಡಿಯೋ, ಜಾತಿ ಬದಲ ಜಾತಿ ಜಾತಿ ಅನ್ನಕ್ ಹೋಗ್ಬೇಡ್ರಿ ಅಂತೇಳಿ. ಆ ಟೈಮ್ದಾಗ ನನಗೆ ಹಾಡಾಕ ಬರ್ತಿರ್ಕಿಲ್ಲ, ಅಂದ್ರೆ ಹೆಂಗ ಕಾರ್ಯಕ್ರಮದಾಗ ಹಾಡಾಕ ಬರ್ತಿರ್ಕಿಲ್ಲ. ನಾನ ಇಲ್ಲ ಮಾಮ, ನನ್ನ ಕೈಲಿ ಹಾಡಾಕ್ ಬರೋದಿಲ್ಲ, ನನ್ನ ಬಿಟ್ಟು ಬಿಡು ಕಾಡಬೇಡ ಅಂತ ಟೈಮ್ನಾಗ ಮಾಳು ಮಾವ ಏ ಇಲ್ಲೋ ನೀ ಹಾಡ್ತಿ, ನೀ ಹಾಡಬೇಕಂತೇಳಿ ಕೈಯಾಗ ಮೈಕ್ ಕೊಟ್ಟ ಹಾಡಕ್ ಹಚ್ಚಿದ. ಅವತ್ತ ಅವ ನನ್ನ ಟೇಜ್ ಮ್ಯಾಗ ಹಾಡುವಂತ ಧೈರ್ಯ ತುಂಬಿದ. ಅವ ಹಾಡಿ ಅವತ್ ಹಾಡ್ಸಿದ್ದಕ್ಕ ಇಲ್ಲಿ ಮಟ್ಟ ಬಂದ ಟೇಜ್ ಮ್ಯಾಗ ಬೆಳೆದಿನಿ ಅಂತ ಹೇಳಿ ಕೇಳಕ್ಕ ಇಷ್ಟಪಡ್ತೀನಿ. Thank you, thank you so much Malu Nipnal ಮಾವ. ಇದೇ ತರ ಪ್ರೀತಿಯಿಂದ ಸ್ವಾಗತ ಕೊಡ್ತೇವು. ರೆಡಿ, ಈಗ ಒಂದು ಹಾಡ ಕೇಳಿ ಆನಂದಿಸಿ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪರಸು ಕೋಲೂರಣ್ಣವರು ಟೇಜಿಗೆ ಬರಾಕತ್ತಾರ, ದಯವಿಟ್ಟು ದಾರಿ ಮಾಡಿಕೊಡ್ರಿ. ಅವರಿಬ್ಬರ ಪ್ರೀತಿ ವಿಶ್ವಾಸ ಮಾಳು ನಿಪನಾಳ ಮಾವ ಹಾಗೂ ಪರಸು ಕೋಲೂರಣ್ಣ ಹಳೆ ಮಾವ ಆಗಿ ಜನಪದ ಲೋಕದಾಗ ಒಂದು ಜೈಬೀರನ್ನ ಹೊಡೆದಾರ. ಬರ್ಲಿ, ಅವ್ರಿಗೋಸ್ಕರ ಒಂದು ಜೋರಾದ ಚಪ್ಪಾಳೆ.
ಪದಕ ಎಳ್ಳಷ್ಟ ಇಲ್ಲ ಕೆಳಸೊಕ್ಕ, ಮನಸ ಬಂಗಾರದ ಪದಕ ಎಳ್ಳಷ್ಟ ಇಲ್ಲ ಕೆಳಸೊಕ್ಕ. ಇಂತಾವ ಕೋಟಿಗೊಬ್ಬ ಇರಬೇಕ, ಪಡಿಯಾಕ ಪುಣ್ಯ ಮಾಡಿರಬೇಕ.
ಪ್ರವೀಣ ಪ್ರವೀಣ ಪರಶುರಾಮ್ ಕರಿ ಮ್ಯಾಲ.
ಕೈಯಾಗ ಮಾರಿ ಸೋಣಿ ಕೇಕ, ಡಿಜೆ ಹಚ್ಚಿ ಕುಣಿಯಬೇಕ.
ಹಲೋ ಹಲೋ ಆ ಕೃಷ್ಣಾ ತೀರದ ಗಾನ ಕೋಗಿಲೆ ಪಿ ಕೆ ಬಾಸ್ ಎಂದೇ ಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಪರ್ಸೋನಾಜಿ ಕೋಲೂರವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ.
ಸ್ಟೇಜ
ಹಲೋ,
ಅಣ್ಣ ಹತ್ತಿರ ಸ್ಟೇಜ, ಹೀರೋ ಬಂದಂಗ ನೋಡ ಕ್ರೇಜ, ಕಡಿಮೆ ಆಗೋದಿಲ್ಲ ನಿನ್ನ ರೇಂಜ, ಹಾಡ ಇರ್ತಾವ ಚೀಜ ಚೀಜ.
ಅದೇ ರೀತಿಯಾಗಿ ಚಿರೋಣ ಚಿನಗುಂಡಿ ಪರ್ಸೋನ ಕಲ್ಲೋಳಿ ಅವರು ಕೂಡ ವೇದಿಕೆ ಮೇಲೆ ಆಗಮನವನ್ನು ಮಾಡಬೇಕು. ಶಂಕರಣ್ಣ ಕಲ್ಲೋಳಿ ಅವರು, ಚಿರೋಣ ಚಿನಗುಂಡಿ, ಶಂಕರಣ್ಣ ಕಲ್ಲೋಳಿ, ಕೃಷ್ಣಾ ತೀರದ ಗಾನ ಕೋಗಿಲೆ ಪಿ ಕೆ ಬ್ರ್ಯಾಂಡ್ ಎಂದೇ ಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಪರ್ಸೋನ ಕೋಲೂರು ಅವರು ಅಪಾರವಾದ ಅಭಿಮಾನಿ ಬಳಗವನ್ನು ಗಳಿಸಿರ್ತಕ್ಕಂಥ ಉತ್ತರ ಕರ್ನಾಟಕದ ಮತ್ತೋರ್ವ ಜಾನಪದ ಪ್ರತಿಭೆ
ಡ್ಯಾನ್ಸ ಮಾಡ್ತಾನ ಬಾಳ ಲೂಸ, ನೋಡಿ ಜನ ಮ್ಯಾಗ ಸತ್ತಾರ ಹೊತ್ತ, ಭಕ್ತಿಗೆ ಬಾಳ ಎಲ್ಲ ಕಲಾವಿದರ ಅಣ್ಣ ಜೀವ ಇಟ್ಟವ, ಎಲ್ಲ ಕಲಾವಿದರ ಮ್ಯಾಲ ಅಣ್ಣ ಜೀವ ಇಟ್ಟವ
ಮಾಳಣ್ಣ ಅವರ ಶಿಕ್ಷಕರು. ಅದೇ ರೀತಿಯಾಗಿ ಗೋಪಾಲ್ ಸರ್ ಅವರು ಕೂಡ ಸ್ವಾಗತ ಸುಸ್ವಾಗತ.
ಶಂಕರಣ್ಣ ಶಂಕರಣ್ಣ ವೇದಿಕೆ ಮೇಲೆ ಬರ್ರಿ. ಪರಶುವಣ್ಣ.
ಅಂತ ತಿಳ್ಕೊಂಡ ನಡಿಯಾವ, ಎಲ್ಲಾರು ನನ್ನಾವ ತನ್ನಾವ ಅಂತ ತಿಳ್ಕೊಂಡ ನಡಿಯಾವ.
ಗೋಪಾಲ್ ಸರ್ ಇಂಚಿಕೆರೆ ಅವರು ಕೂಡ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೇನೆ.
ಅವರಿಗೂ ಹೆಸರ ಇಟ್ಟಾರ, ಮಡದಿ ನೇದಾಕಾರ ಬಾಳ ಜೀವ
ಗೋಪಾಲ್ ಸರ್ ಗೋಪಾಲ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಬಹಳ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನ ಬಯಸ್ತೇನೆ.
ಜನಪದ ಲೋಕದ ಹುಲಿಯೋ ನೀನ.
ಆ ಪರ್ಸೋನ ಕೋಲೂರು ಹಾಗೂ ಸದೋನ ಚಿನಗುಂಡಿ, ಶಂಕರನ ಕಲ್ಲೋಳಿ ದಯಮಾಡಿ ನನ್ನ ಧ್ವನಿಗೆ ಆ ಕೇಳಿಸ್ಕೊಂಡು ಬೇಗನೆ ವೇದಿಕೆ ಮೇಲೆ ಆಗಮನವನ್ನು ಮಾಡಬೇಕು. ಸದೋನ ಚಿನಗುಂಡಿ, ಪರ್ಸೋನ ಕೋಲೂರ್.
I love you too ನನ್ನ ಮುದ್ದಿನಣ್ಣಯ್ಯ.
ಶಂಕರಣ್ಣ, ಶಂಕರಣ್ಣ ನಿಮ್ ಸಲುವಾಗಿ ಜನ ಕಾಯತ್ತಾರ. ಕಾರ್ಯಕ್ರಮ ಬಂದ್ ಮಾಡ್ಯಾವ, ಒಂದ್ ಎರಡು ನಿಮಿಷ ಮ್ಯಾಗ ಬಂದ್ಬಿಡ್ರಿ. ಹಾ, ನಿಮ್ ಸಲುವಾಗಿ ಹಾಡಿಕೆ ಕಾರ್ಯಕ್ರಮ ಬಂದ್ ಮಾಡ್ಯಾವ.
ಉತ್ತರ ಕರ್ನಾಟಕದ ಮತ್ತೋರ್ವ ಜಾನಪದ ಪ್ರತಿಭೆ, ಜಾನಪದ ಲೋಕದಲ್ಲಿ ಓಡುತ್ತಿರುವ ಕುದುರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಬರ್ರಿ ಶಂಕರಣ್ಣ.
ಬಹಳ ಅದ್ಭುತವಾದ ಗಾಯಕ. ಸುಮಾರು ಐದರಿಂದ ಆರು ಸಾವಿರ ಹಾಡುಗಳನ್ನ ಹಾಡುವ ಮುಖಾಂತರ ಜಾನಪದ ಲೋಕದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸ್ತಕ್ಕಂಥ ಬಹಳ ಅದ್ಭುತವಾದ ಕಲೆಗಾರ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾನೆ.
ಏ ಹಾದಿ ಬಿಡ್ರಪ್ಪ, ಬರಾಕ ಬರಾಕ ಹಾದಿ ಬಿಡ್ರಿ ಪ್ಲೀಸ್, ದಯಮಾಡಿ ಬರಾಕ ಹಾದಿ ಮಾಡ್ಬಿಡ್ರಿ.
ಅವರನ್ನ ಬಹಳ ಹೃತ್ಪೂರ್ವಕವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ.
ಬೊಂಬಾಟ್ ಬಸಣ್ಣ ಅವರು ಕೂಡ ಬಂದಿದ್ದಾರೆ, ಅವರಿಗೆ ಧನ್ಯವಾದಗಳು.
ಅದೇ ರೀತಿಯಾಗಿ ಟಿವಿ ನೈನ್ ಕಲಾವಿದರು ಆ ಸಾಕಷ್ಟು ಅನ್ನ ಬಸವನ ಬೊಂಬಾಟ್ ಬಸವನ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾನೆ.
ಬೊಂಬಾಟ್ ಬಸವಣ್ಣ ಬಂದಿದ್ದಾರೆ. ಹಲೋ ಪ್ರವೀಣ ಬಸವಣ್ಣ
ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಹಳ ಆತ್ಮೀಯವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ.
ತೋದೈತಿ ಕಣ್ಣೀರ ಒರಿಸಿ ಬಿಟ್ಟೆನ ಬ್ಯಾಡ.
ಪರಸೋನ ಕೋಲೂರ್, ಬಾಳೋನ ಬೆಳಗುಂದಿ, ಅದೇ ರೀತಿಯಾಗಿ ಬೊಂಬಾಟ್ ಬಸವನ. ಇದು ಹೆಂಗಂದ್ರ ಜಾನಪದ ಲೋಕದ ಪಂಚ ಪಾಂಡವರು ಮಾಳೋನ ನಿಪನಾಳ, ಬಾಳು ಬೆಳಗುಂದಿ, ಪರ್ಸೋನ ಕೋಲೂರ,
ಹಲೋ, ವೇದಿಕೆ ಮ್ಯಾಗ ವೇದಿಕೆ ಮ್ಯಾಗ ಕಲಾವಿದ್ರನ್ನ ಬಿಟ್ರೆ ಎಲ್ಲಾರು ತಳಗಿಳಿದು ಬಿಡ್ರಪ್ಪ. ಕಲಾವಿದ್ರನ್ನ ಬಿಟ್ರೆ ತಳಗಿಳಿದು ಬಿಡ್ರಿ ಎಲ್ಲಾರು, ಯಾರು ಬರಕ್ ಹೋಗ್ಬೇಡ್ರಿ ಪ್ಲೀಸ್.
ಬೊಂಬಾಟ್ ಬಸಣ್ಣ.
ಹಲೋ, ಕಲಾವಿದ್ರಿಗೆ ಚೇರ್ನ ಅವಕಾಶ ಮಾಡಿಕೊಡ್ರಿ ಇಲ್ಲಿ. ಗೋವಿಂದ, ಅಲ್ಲಿ ಯಾರನ್ನೂ ಬಿಡಬೇಡ್ರಿ ವೇದಿಕೆ ಮ್ಯಾಗಿನ, ಅಲ್ಲಿ ನಿಂತು ಬಿಡ್ರಿ.
ಬಹಳ ಅದ್ಭುತವಾದ ಕಲಾವಿದರ ಸಮ್ಮುಖದಲ್ಲಿ, ಕಲಾವಿದರ ಸಮಾಗಮದಲ್ಲಿ ಬಹಳ ಸುಂದರವಾದ ಕಾರ್ಯಕ್ರಮ. ಆದಿಶಕ್ತಿ ಉದ್ದಮ ದೇವಿ ಮೆಲೋಡಿಸ್ ತಂಡದ ಪರವಾಗಿ
ಏ ಮಲ್ಲಣ್ಣ, ಆಚೆ ಕಡೆ ನೋಡಲ್ಲಿ ಕೇಕ್ ಕಟ್ ಮಾಡಿದವ್ರನ್ನ ತಳಗಿಳಿಸ್ಬಿಡ್ರಲ್ಲ.
ಅಣ್ಣ ಇಲ್ಲಿ ಕಂಟ್ರೋಲ್ ತಪ್ಪಿದ್ರಿ, ಮಲ್ಲಾನ ಗಪ್ಲಿ ತನ್ರಿ.
ಆ ಮಲ್ಲವಣ್ಣ ಏನ್ ಮಾಡ್ತಾನ? ಕೇಕ್ ಕಟ್ ಮಾಡಿದವ್ರನ್ನ ತಳಗಿಳಿಸ್ಬಿಡ್ರಿ ಆಚೆ ಕಡೆ. ಒಬ್ರು ಇಲ್ಲಿ ಮಟ್ಟ ಒಬ್ರನ್ನ ಹಚ್ಚಕ್ ಹೋಗ್ಬೇಡ್ರಿ. ಹಂಗ್ ಮಾಡ್ರೆ ಫೋಟೋನು ಬರಂಗಿಲ್ಲ, ಏನೂ ಬರಂಗಿಲ್ಲ. ಏ ಮಲ್ಲಣ್ಣ, ಮಲ್ಲವಣ್ಣ ಕೇಕ್ ಕಟ್ ಮಾಡಿದವ್ರನ್ನ ಕಳಿಸ್ಬಿಡ್ರಪ್ಪ.
ಮತ್ತೊಮ್ಮೆ ಉತ್ತರ ಕರ್ನಾಟಕದ ಜಾನಪದ ಲೋಕದ ಸೂಪರ್ ಸ್ಟಾರ್ಗಳಾಗಿರ್ತಕ್ಕಂಥ
ಕಲಾವಿದ್ರಿಗೆ ಅವಕಾಶ ಮಾಡ್ಕೊಡ್ರಿ ಇಲ್ಲಿ. ಕಲಾವಿದ್ರನ್ನ ಬಿಟ್ಟು ಎಲ್ಲಾರು ದಂಡಿಗೆ ಸರ್ದು ಬಿಡ್ರಿ. ಕುಮಾರ ಮಾಮ ಎಲ್ಲಾರು ದಂಡಿಗೆ ಸರ್ಸ್ರಿ. ಈಗ ಬಾಳು ಅಣ್ಣ ಮತ್ತು ಮಾನಶ್ರೀ ಅವರ ಚಾಲು ಮಾಡ್ರಿ ಕಾರ್ಡ್.
ಒಂದು ಜಾನಪದ ಲೋಕದ ಜೋಡಿಗಳೆಂದು ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಬಾಳುಮಾಮ ಬೆಳಗುಂದಿ ಹಾಗೂ ಮಾಲಶ್ರೀ ಕೈನಾಳಿ ಅವರ ಧ್ವನಿಯಲ್ಲಿ ಒಂದು ಸುಂದರವಾದ ಗೀತೆಯನ್ನ ನಿಮಗೋಸ್ಕರ.